Dear students, welcome to Kalarava Tutorial Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವು ಬರೆದಿರ್ತಕ್ಕಂತಹ 10ನೇ ತರಗತಿಯ ಇಂಗ್ಲೀಷ್ ಒಂದು ಲ್ಯಾಂಗ್ವೇಜ್ ಏನಿದೆಯೋ ಪ್ರಥಮ ದ್ವಿತೀಯ ಭಾಷೆ, ಈ ಒಂದು ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ನೀವು ಬರೆದಿರ್ತಕ್ಕಂತಹ ಕೀ ಉತ್ತರಗಳು ಸರಿ ಇದೆಯಾ ಇಲ್ಲ ಅಂತ ನೀವು ಚೆಕ್ ಮಾಡ್ಕೋಬೋದು. ಸ್ಟೂಡೆಂಟ್ಸ್, ನೀವು ಅದಕ್ಕೂ ಮುಂಚೆ ಈ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿ ದಿವಸ ನಿಮ್ಮ ಒಂದು ಏನು ಇದು ಪೂರ್ವಸಿದ್ಧತಾ ಪರೀಕ್ಷೆ PREPARATORY EXAM ನಡೀತಾ ಇದೆಯೋ ಆ PREPARATORY ಎಕ್ಸಾಮ್ನ ಎಲ್ಲ ವಿಷಯಗಳಿಗೂ ಸಹ ಕೀ ಉತ್ತರಗಳನ್ನು ನಾವು ನೀಡ್ತಾ ಹೋಗ್ತೀವಿ. ಸೊ ಇವತ್ತು ಈ ಒಂದು ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆ ಕೀ ಉತ್ತರ ಹೇಗಿದೆ ಅಂತ ನೋಡ್ಕೊಳ್ರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ನೀವು ಬರೆದಿರ್ತಕ್ಕಂಥ ಇವತ್ತು ಬರೆದಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳು ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಸ್ಟೂಡೆಂಟ್, ಇದು ನೀವು ಇವತ್ತು ಬರೆದಂತಹ ಒಂದು ಪ್ರಶ್ನೆ ಪತ್ರಿಕೆ. ಸೊ ಈ ಪ್ರಶ್ನೆ ಪತ್ರಿಕೆ ದ್ವಿತೀಯ ಭಾಷೆ ಇಂಗ್ಲೀಷು 27/2/2024 ಇವತ್ತು ಬರೆದಿರ್ತಕ್ಕಂತಹದ್ದು 10:15ರಿಂದ 1:15ರವರೆಗೆ ಬರೆದಿದ್ದೀರಿ. 80 ಅಂಕಗಳಿತ್ತು. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರವನ್ನು ನಾವೀಗ ನೋಡ್ತಾ ಹೋಗೋಣ. 4 alternatives are given for each of the following. 4 alternatives ಇದೆ. ಸೊ ಇದರಲ್ಲಿ ಯಾವುದಾದ್ರು ಒಂದು ಸರಿ ಉತ್ತರ ಯಾವುದಿದೆಯೋ ಅದನ್ನು ನೀವು ಬರೀಬೇಕಾಗಿದೆ. ಸೊ ಈಗ ನಾವು ಈ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಏನೇನು ಕೀ ಉತ್ತರಗಳಿದೆ ಅಂತೇಳಿ. ಸೊ ಮೊದಲಿನ ಪ್ರಶ್ನೆ, choose the appropriate question tag for the following. ಇಲ್ಲಿ ಸುಮಾ ನೆವರ್ ಕಮ್ಸ್ ಲೇಟ್ ಅಂತ ಇದೆ. ಸೊ ಇಲ್ಲಿ ಸುಮಾ ನೆವರ್ ಕಮ್ಸ್ ಲೇಟ್ ಅಂತಂದಾಗ ಲೇಟ್ ಟು ಸ್ಕೂಲ್ ಅಂತ ಇದೆ. ಆಕ್ಚುಲಿ ಇಲ್ಲಿ she does she ಬರಿಬೇಕಾ, did she ಬರಿಬೇಕಾ, doesn't she ಬರಿಬೇಕಾ, was she ಬರಿಬೇಕಾ? ಇಲ್ಲಿ ಸೆಂಟೆನ್ಸಲ್ಲಿ ಆಲ್ರೆಡಿ ನೆವರ್ ಅಂತಕ್ಕಂಥದ್ದು ನೆಗೆಟಿವ್ ವರ್ಡ್ ಇರೋದ್ರಿಂದ ನಾವು ನೆಗೆಟಿವ್ ಕ್ವಶನ್ ಟ್ಯಾಗನ್ನು ಯೂಸ್ ಮಾಡಲಿಕ್ಕೆ ಬರೋದಿಲ್ಲ. So therefore we have to write only ಇಲ್ಲಿ ಡಸ್ she ಅನ್ನು ಯೂಸ್ ಮಾಡಬೇಕು, did she use ಮಾಡೋಕ್ಕೆ ಬರಲ್ಲ. It's A singular ಆಗಿರೋದ್ರಿಂದ therefore we have to use does she only. Therefore option A ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗಿದೆ. ಸೊ here option ಇಲ್ಲಿ ಎ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಆಗಿದೆ. So next, identify the part of speech of the underlined word ಅಂತ ಇದೆ. So here we have to identify the parts of speech here. Parts of ಸ್ಪೀಚನ್ನು identify ಮಾಡಬೇಕು. So in this one the bravery here, in this one the bravery, the parts of speech here is that is the adjective. Bravery as the parts of speech is adjective. Next we move on to the next question. Read the given conversation and choose the infinitive. Infinitive ಅಂದರೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ, ಒಂದು ವರ್ಬ್ಗೆ ಟು ಅನ್ನೋದನ್ನು ಸೇರಿಸ್ಬೇಕು. Therefore to meet ಅಂತಕ್ಕಂಥದ್ದು ಇಲ್ಲಿ ಇನ್ಫಿನಿಟಿವ್ ಆಗಿರ್ತದೆ. ಸೊ ದೇರ್ಫೋರ್ ಇಲ್ಲಿ ಇನ್ಫಿನಿಟಿವ್ ಅಂತಂದಾಗ ನಾವು ಆಕ್ಚುಯಲ್ ಆಗಿ ಆನ್ಸರ್ನ ತಗೋಬೇಕಾಗಿರ್ತಕ್ಕಂಥದ್ದು ಆಪ್ಷನ್ ಸಿ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಆಗಿದೆ.
So next we move on to the next question. Read the given conversation and fill in the blank choosing the most appropriate words ಅಂತ. ಸೊ ಇಲ್ಲಿ ಯಾವ ವರ್ಡ್ಸನ್ನು ಕರೆಕ್ಟಾಗಿ ಇಲ್ಲಿ ಹಾಕಬೇಕು ಅಂತಕ್ಕಂಥದ್ದು ಇಂಪಾರ್ಟೆಂಟು. ಸೊ ಈ ಕನ್ವರ್ಸೇಷನ್ ನೋಡಿದ್ರೆ, did you bring your camera? No, I didn't. ಇಲ್ಲಿ ಡಿಡಂಟ್ ಅಂತಕ್ಕಂಥದ್ದಿದೆ. ಸೊ ಹಾಗಾಗಿ ನಾವು ನೆಕ್ಸ್ಟು ಪಾಸಿಟಿವನ್ನೇ ತಗೋಬೇಕು. ಇಲ್ಲಿ ನಾಟ್ ಅಂತಕ್ಕಂಥದ್ದನ್ನು ತಗೊಳಕ್ಕೆ ಇಲ್ಲಿ ಬರೋದಿಲ್ಲ. So therefore we have to would have taken ಅಂತಕ್ಕಂಥದ್ದು important. Therefore option C is the correct answer ಆಗಿದೆ. So next we move on to the next question. So do as directed ಅಂತ ಇದೆ. Which one of the following has two syllables? ಇಲ್ಲಿ ಎರಡು ಸಿಲಬಲ್ಸ್ ಇರ್ತಕ್ಕಂಥದ್ದು ಯಾವುದು ಅಂತ ಇದೆ. ನಾನು ಆಲ್ರೆಡಿ ನಿಮಗೆ ಬರೆದು ತೋರಿಸಿದ್ದೆ. ಇದನ್ನು ಕನ್ನಡದಲ್ಲಿ ಬರೆದ್ರೆ ಗೊತ್ತಾಗ್ತದೆ ನಿಮಗೆ. ಇದು ಫ್ರೀ ಅಂತ ಇದೆ, ಇಲ್ಲಿ ಪೆನ್ಸಿಲ್ ಅಂತ ಇದೆ, ಇದು ಪೆನ್ಸಿಲ್ ಅಂತ ಇದೆ, ಇದು ಪ್ರಿನ್ಸಿಪಾಲ್ ಅಂತ ಇದೆ. ಸೊ ನೋಡ್ರಿ, ಇಲ್ಲಿ ಪ್ರಿನ್ಸಿಪಾಲ್ ಅಂತ ಬರೀಬೇಕು. ಅಂಡ್ ಆಲ್ಸೋ ಇದು ಸ್ಕೂಲ್. ಇಲ್ಲಿ ಆಫ್ ಆಫ್ ವರ್ಡ್ಸನ್ನು ಬಿಟ್ಟು ಸ್ಕೂಲ್ ಬರೆದ್ರೆ ಇದು ಒಂದು ಸಿಲಬಲ್ಲು, ಇಲ್ಲಿ ಪ್ರಿನ್ಸಿಪಾಲ್ ಅನ್ನೋದು 3 ಸಿಲಬಲ್ಸು, ಪೆನ್ಸಿಲ್ಲು 2 ಸಿಲಬಲ್ಲು. ಸೊ ಇಲ್ಲಿ ಹಾಗಾಗಿ ಫ್ರೀ ಅಂತಕ್ಕಂಥದ್ದು ಓನ್ಲಿ 1 ಸಿಲಬಲ್ ಆಗ್ತದೆ. ಸೊ ದೇರ್ಫೋರ್ 2 ಸಿಲಬಲ್ ಇರ್ತಕ್ಕಂಥದ್ದು ಪೆನ್ಸಿಲ್ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂತಹ ಆನ್ಸರ್ ಆಗಿದೆ. So then we move on to the next question. Combine the word in column A with the collocative word in the column B. ಇಲ್ಲಿ ಕ್ವಿಕ್ ಅನ್ನೋದಕ್ಕೆ ಯಾವ ಕೊಲೊಕೇಟಿವ್ ವರ್ಡ್ ಬರ್ತದೆ ಅನ್ನೋದನ್ನು ನೋಡಬೇಕು. Here we have for quick we have to take glance. Quick glance is the correct word. Then we move on to the next one. Fill in the blanks with appropriate article. Article ಅನ್ನ ಫಿಲ್ ಮಾಡಬೇಕು. ನೋಡಿ, ಇಲ್ಲಿ ಎಕ್ಸ್ರೇ ಅಂತಕ್ಕಂಥದ್ದು ಎಕ್ಸ್ ಕ್ಯಾಪಿಟಲ್ ಲೆಟರ್ ಇರೋದ್ರಿಂದ we have to use always an here. An ಅನ್ನ ಇಲ್ಲಿ ಯೂಸ್ ಮಾಡಬೇಕಾಗ್ತದೆ. Therefore we have to use an. And then fill in the blanks with suitable linker. Linker ಇದೆ ಅಂದರೆ ಕಂಜಂಕ್ಷನ್ ಅನ್ನು ಯೂಸ್ ಮಾಡಬೇಕು. Take it dash leave it. ಇಲ್ಲಿ ಟೇಕ್ it leave it, ಇಲ್ಲ ತಗೋ ಇಲ್ಲ ಬಿಡು ಅಂತಕ್ಕಂಥದ್ದು. ಹಾಗಾಗಿ ಆರ್ ಅನ್ನೋದನ್ನು ನಾವಿಲ್ಲಿ ಯೂಸ್ ಮಾಡಬೇಕಾಗ್ತದೆ. Take it or leave it ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ವರ್ಡ್ ಆಗ್ತದೆ. So then we move on to the next question. Fill in the blanks with suitable prepositions ಅಂತ ಇದೆ. So here we have to use the prepositions here. Shastriji was a man of principle. ಇಲ್ಲಿ ಬಂದ್ಬಿಡ್ತದೆ, ಫಾಸ್ಟಾಗಿ ಓದ್ಕೊಂಡ್ರೆ ಸಾಕು. Shastriji was a man of principle, therefore we have to use of. OF of is the correct answer for this one. So fill in the blanks with appropriate tense form of the verb given in the bracket ಅಂತ ಇದೆ. So here my brother leave ಅಂತ ಇದೆ, home at 9 AM every day. ಇದು ಡೈಲಿ ನಡೆಯೋದ್ರಿಂದ ಇಲ್ಲಿ ಲೀವ್ ಅನ್ನೋದಕ್ಕೆ ನಾವು ಲೀವ್ಸ್ ಅಂತ ಸೇರಿಸ್ಬೇಕು. So this is LEAVES, LEAVES ಅಂತಕ್ಕಂಥದ್ದು ಲೀವ್ಸ್, ಎಸ್ ಅನ್ನು ಇಲ್ಲಿ ಸೇರಿಸಬೇಕಾಗ್ತದೆ ಲೀವ್ಸ್ಗೆ. ಸೊ there four leaves ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. ಈ ಪೆನ್ ಯಾಕೋ ಸರಿಯಾಗಿ ಬರೀತಾ ಇಲ್ಲ. ಸೊ there four ಇಲ್ಲಿ ಸರಿಯಾಗಿ ನಾನು ರೈಟ್ ಅಪ್ ಮಾಡೋಕ್ಕಾಗ್ತಾ ಇಲ್ಲ. ಈ ಸಾಫ್ಟ್ವೇರ್ ಪ್ರಾಬ್ಲಮ್ಗಳು ಏನಾಗ್ತವೆ ಅಂತಲೇ ಹೇಳಕ್ಕೆ ಬರಲ್ಲ. ಸೊ there four next ಕ್ವಶನ್ಗೆ ಹೋಗೋಣ. Fill in the blanks with correct form of the word given in the bracket. The teacher praised the dash of the Manjula. Here honest ಅಂತ ಇದೆ, ಇದಕ್ಕೆ ಹಾನೆಸ್ಟಿ ವೈ ಅನ್ನು ಸೇರಿಸ್ಬೇಕು ನೀವು. ಇಲ್ಲಿ ಹಾನೆಸ್ಟಿ ಬರೀಬೇಕು, ಹಾನೆಸ್ಟಿಯನ್ನು ಬರೀಬೇಕು. So this is the correct answer for this one. And use the word book as the verb in the sentence. ನೋಡ್ರಿ, ಈ ವರ್ಬ್ ಇನ್ the sentence ಅಂದಾಗ ವರ್ಬ್ ಆಗಿ ಯೂಸ್ ಮಾಡಬೇಕು. ಬುಕ್ಕಿಗೆ ನೀವು ಏನು ಮಾಡಬೇಕು, ಬುಕ್ಡ್ ಅಂತ ಯೂಸ್ ಮಾಡಬೇಕು. ಸೊ ಅಲ್ಲಿ ಬುಕ್ಡ್ ಅಂತ ಯೂಸ್ ಮಾಡಿ ಆ ವರ್ಡನ್ನು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ there four booked ಅಂತ ಯೂಸ್ ಮಾಡಿರಿ. I booked the tickets for Monday. I booked the bus tickets for 27th of the March, or I booked the train ticket for next week, or I booked the train ticket for Delhi. I booked ಅಂತಕ್ಕಂಥದ್ದನ್ನು ಬುಕ್ಕನ್ನು ಬುಕ್ಡ್ ಆಗಿ ಯೂಸ್ ಮಾಡ್ಬೋದು. And change into comparative sentence ಇದೆ, ಡಿಗ್ರಿ ಇದೆ. Bengaluru is the costliest city in the Karnataka. ಇಲ್ಲಿ ಕಾಸ್ಟ್ಲಿಯೆಸ್ಟ್ ಸಿಟಿ ಅಂತಕ್ಕಂಥದ್ದು ಇದು ಸೂಪರ್ಲೇಟಿವ್ ಡಿಗ್ರಿನಲ್ಲಿದೆ. ಸೊ ಈ ಸೂಪರ್ಲೇಟಿವ್ ಡಿಗ್ರಿನಲ್ಲಿರೋದನ್ನು ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕು, ಕಾಸ್ಟ್ಲಿಯರ್ ಆಗಬೇಕಿದು. ಸೊ ಇಲ್ಲಿ ದ ಅನ್ನು ಬಿಡಬೇಕಾಗ್ತದೆ. So therefore Bengaluru is costlier ಅಂತ ಬರಬೇಕಿದು. ಸೊ ಕಾಸ್ಟ್ಲಿಯೆಸ್ಟ್ ಇದ್ದಿದ್ದು LIER ಬರ್ತದೆ ಲಾಸ್ಟಿಗೆ. ಇಲ್ಲಿ costlier city, costlier than any other city. ನೋಡ್ರಿ, costlier than any other city ಅಂತ ಸೇರಿಸ್ಬೇಕು, than any other city in Karnataka. So ಆ ಥರ ನೀವು ಅದನ್ನು ಬರೀಬೇಕಾಗ್ತದೆ. ಸೊ ನೆಕ್ಸ್ಟ್ ಕ್ವಶನ್ ಹೋಗೋಣ. Read the following conversation and change the underlined sentence into reported speech. So ಇಲ್ಲಿ ರಿಪೋರ್ಟೆಡ್ ಸ್ಪೀಚಲ್ಲಿ ಬರೀಬೇಕು. Where are you now? So Rekha, I am at home. ಇಲ್ಲಿ ಆಲ್ರೆಡಿ ರೇಖಾ ರಿಪ್ಲೈಡ್ ಕೊಟ್ಟಿರೋದ್ರಿಂದ ನೀವಿನ್ನೇನು ಇದು ಮಾಡೋದು ಬೇಕಾಗಿಲ್ಲ. ರಿಪ್ಲೈಡ್ ಅಂತ ಬರೆದ್ಬಿಟ್ಟು ಸೊ ಇಲ್ಲಿ ಕ್ವಶನ್ಗೆ ಆನ್ಸರನ್ನು ಕೊಡ್ತಾ ಇರೋದು Rekha replied that she was ಅಂತ ಬರೀಬೇಕು. ಇಲ್ಲಿ I am ಅಂತ ಇದೆ, she was ಅನ್ನು ಯೂಸ್ ಮಾಡ್ರಿ. She was at her home ಅಂತ ಬರೀಬೇಕು. She was at her home. ಇಲ್ಲಿ ಸರಿಯಾಗಿ ಪೆನ್ ಬರೀತಾ ಇಲ್ಲ. She was at her home ಅಂತ ನೀವು ಅದನ್ನು ಯೂಸ್ ಮಾಡಿ ಬರೀಬೇಕು. So this is the correct way of the writing. Next, find the blank, fill in the blank choosing the suitable word from the brackets. ಇಲ್ಲಿ DIARY, DAIRY ಇದೆ. ಇಲ್ಲಿ DIARY ಅಂತಕ್ಕಂಥದ್ದು ಕರೆಕ್ಟು. ಈ ಡೈರಿ ಅಂತಂದರೆ ಇದು ನಾವು ಹಾಲನ್ನು ಹಾಕ್ತಕ್ಕಂತಹ ಡೈರಿ ಏನಿದೆಯಲ್ಲ ಅದು. ಇಲ್ಲಿ ಕರೆಕ್ಟು ಡೈರಿ DIARY ಅನ್ನು ನೀವು ಯೂಸ್ ಮಾಡಬೇಕು. ನೆಕ್ಸ್ಟ್ ಕ್ವಶನನ್ನು ನೋಡೋಣ.
15 question ಆಯಿತು. Next, frame a question so as to get the underlined word or words as the answer. So ಇಲ್ಲಿ the students write an essay ಅಂತ ಇದೆ. ಸೊ ಇಲ್ಲಿ ಸ್ಟೂಡೆಂಟ್ ರೈಟ್ ಅನ್ ಎಸ್ಸೆ ಅಂತ ಇದೆ. ಸೊ ಇಲ್ಲಿ ಸ್ಟೂಡೆಂಟ್ ಎಸ್ಸೆ ಬರೆದಿದ್ದಾರೆ ಅಂತ ಇದರ ಅರ್ಥ. ಇಲ್ಲಿ ಎಸ್ಸೆ ಅಂತಕ್ಕಂಥದ್ದು ಆನ್ಸರ್ ಬರಬೇಕು. ಸೊ ಎಸ್ಸೆ ಆನ್ಸರ್ ಬರಬೇಕು ಅಂತಂದರೆ what did the students write ಅಂತ ಬರೀಬೇಕು. ಸೊ ಇಲ್ಲಿ ಬರಿಬೇಕಾದ್ರೆ what did the student write, what did the student write ಅಂತಕ್ಕಂಥದ್ದು ಬರೆದು ಕ್ವಶನ್ ಮಾರ್ಕ್ ಹಾಕಬೇಕು, ಏನು ಬರೀತಾ ಇದ್ರು ಅಂತ. So therefore what did the student write ಅನ್ನೋದನ್ನು ಕರೆಕ್ಟಾಗಿ ಇರ್ತಕ್ಕಂಥ answer. Next we move on to the next one. The following sentence has two errors. Edit the sentence and rewrite it as the answer book. So ಇಲ್ಲಿ ಕೊಟ್ಟಿರ್ತಕ್ಕಂತಹದನ್ನು ನಾವು ರೀರೈಟ್ ಮಾಡಬೇಕು, ಏನು ಕರೆಕ್ಟ್ ಇದಿದೆ ಅಂತೇಳಿ ಇದನ್ನು ಮತ್ತೊಂದು ಸಲ ಬರೀಬೇಕು. It took most of the following winter to buy ಅಂತಕ್ಕಂಥ ವರ್ಡು ಇಲ್ಲಿ BUY ಆಗಬೇಕಿದು, ಬೈ ಇದೊಂದು ಚೇಂಜ್ ಆಗಬೇಕು, spelling mistake. And adverbial mistake ಇದೆ. ಸೊ ಇಂಡಿವಿಜುವಲ್ ಅಂತಕ್ಕಂಥದ್ದು ಇಂಡಿವಿಜುವಲಿ ಅಂತ ಆಗಬೇಕು. ಸೊ ಇವೆರಡೂ ಸಹ ವರ್ಡ್ಸನ್ನು ಕರೆಕ್ಟಾಗಿ ಚೇಂಜ್ ಮಾಡಬೇಕು. So this is the way of writing the correcting the words. ಇದು ಈ ಸೆಂಟೆನ್ಸಲ್ಲಿ ವರ್ಡ್ಸನ್ನು ಕರೆಕ್ಟ್ ಮಾಡ್ತಕ್ಕಂಥದ್ದು. ನೆಕ್ಸ್ಟು ನಿಮ್ಮ ಟೆಕ್ಸ್ಟ್ಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಇದೆ. How was Swami view different from that of his father? So ಫಾದರ್ಗಿಂತ ಯಾವ ರೀತಿ ಸ್ವಾಮಿ ಡಿಫ್ರೆಂಟಾಗಿ ಯೋಚನೆ ಮಾಡ್ತಾ ಇದ್ದ ಅಂತಕ್ಕಂಥದ್ದು ಟೆಕ್ಸ್ಟಿಗೆ ಸಂಬಂಧಪಟ್ಟಂಗೆ ನೀವು ಏನು ಮಾಡ್ತಾ ಹೋಗ್ಬೇಕು, ಬರೀತಾ ಹೋಗಬೇಕು. Okay, next Ambedkar was voracious reader, justify ಅಂತ ಇದೆ. ಅವರು ಹೆಂಗೆ 2000 ಬುಕ್ಸನ್ನು ಪರ್ಚೇಸ್ ಮಾಡಿದರು, ಅದನ್ನು ಏರೋಪ್ಲೇನಲ್ಲಿ ತರಲಿಕ್ಕೆ 24 ಬಾಕ್ಸಸ್ ಬೇಕಾಗಿತ್ತು. ಸೊ ಅದನ್ನು ನೀವು ಇಲ್ಲಿ ಬರೀಬೇಕು. Why do people choose to become scientist? People ಯಾಕೆ ಸೈಂಟಿಸ್ಟ್ ಆಗಲಿಕ್ಕೆ ಇಷ್ಟಪಡ್ತಾರೆ ಅಂತಕ್ಕಂಥದ್ದನ್ನು ನೀವು ನಿಮ್ಮ ಟೆಕ್ಸ್ಟಲ್ಲಿ ನಿಮ್ಮ ಟೀಚರ್ಸ್ ಏನು ಬರ್ಸಿದಾರಲ್ಲ ಅದನ್ನೇ ಬರೀಬೇಕು. So how do you say that Satish father was well wisher? Satish father well wisher ಅಂತ ಹೇಗೆ ಹೇಳ್ತೀರಿ? ಸೊ ಇವೆಲ್ಲ ಜಾಸ್ ಪ್ಲೇಯರ್ದಿದೆ. Sub inspector help Mohan's family ಯಾವ ಥರ ಹೆಲ್ಪ್ ಮಾಡಿದರು. ಸೊ ಈ ಕ್ವಶನ್ಸ್ಗೆಲ್ಲ ಆನ್ಸರನ್ನು ನೀವು ನಿಮ್ಮ ಟೆಕ್ಸ್ಟ್ಗೆ ಸಂಬಂಧಪಟ್ಟಂಗೆ ಬರ್ದಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. And answer the questions in 5 to 6 sentences. 5 to 6 sentence ಕ್ವಶನ್ಸನ್ನು ಬರ್ದಿದ್ದೀರಿ. ಮುಂದೆ ನಾನು ಉಳಿದಿರ್ತಕ್ಕಂಥ ಕ್ವಶನ್ಸ್ಗೆ ಆನ್ಸರ್ ಮಾಡ್ತೀನಿ. Here also extract ಕೂಡ ನೀವು ಬರ್ದಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಕ್ಸ್ಟ್ರಾಕ್ಟ್ ನಾನಿಲ್ಲಿ ಆನ್ಸರ್ ಮಾಡಿಲ್ಲ, ಯಾಕೆಂತಂದರೆ ನೀವು ಆನ್ಸರ್ ಮಾಡಿರ್ತೀರಾ ಅಂತೇಳಿ ಎಕ್ಸ್ಟ್ರಾಕ್ಟನ್ನು ಬಿಟ್ಟಿದ್ದೀನಿ. ಇದನ್ನು ನೆಕ್ಸ್ಟ್ ಫುಲ್ ಆನ್ಸರ್ ಮಾಡಬೇಕಾದ್ರೆ ನಿಮಗೆ ಮತ್ತೊಂದು ಸಲ ಇದನ್ನು ಆನ್ಸರ್ ಮಾಡ್ಕೊಡ್ತೀನಿ ಕಂಪ್ಲೀಟಾಗಿ. ಆನ್ಸರ್ನ ಪ್ರಿಪೇರ್ ಮಾಡಿ ಇವನ್ನ ಈಗ ರೈಟಪ್ ಮಾಡಲಿಕ್ಕೆ ಆಗಿಲ್ಲ ಅಷ್ಟೇ. So here is given below a profile. ಒಂದು ಪ್ರೊಫೈಲನ್ನು ಕೊಟ್ಟಿದ್ದಾರೆ. ಈ ಪ್ರೊಫೈಲನ್ನು ನೀವು ಬರಿಬೇಕು. ಸೊ ಆ ಪ್ರೊಫೈಲ್ ಯಾವ ರೀತಿ ಬರಿಬೇಕು ಅನ್ನೋದನ್ನು ನಾನು ನಿಮಗಿಲ್ಲಿ ತೋರಿಸ್ತೇನೆ, ಏನು ಸೆಂಟೆನ್ಸನ್ನು ಯೂಸ್ ಮಾಡಬೇಕು ಅಂತ. ಸೊ ಸ್ಟೂಡೆಂಟ್ಸ್, ಇದು profile. This is the profile of the Sudha Murthy. Wait.
So this is the profile of Sudha Murthy. She born on 19th August 1950 in Shiggaon. She completed her education in BE and ME. She worked as chairperson of Infosys Foundation and also as a writer. The notable works of Sudha Murthy is How I Taught My Grandmother to Read and also Mahashweta, Dollar Babu are the books written by her. She got the reward of Padma Shri and also Padma Bhushana. So this is her lifetime achievement. So this is the profile you have to write here. So now we move on to the next one. Develop a story using the clues given below. Here is a story. The two best friends are going to the forest. So I will show you the story of this one. The story is like this. One day, two best friends are walking through the jungle. Wait 1 minute. Now the sentence. So this is the story, students. One day, two best friends are walking through a jungle path. So it was so late. The sun is set at the west. The friends were afraid and they held each other because they saw the bear coming towards them. One of them was know how to climb the tree, and he left another friend and climbed the nearest tree. And the other was very afraid. He saw the friend left him on the ground. So he made a plan and lay on the ground without making any noise. The bear reached him and whispered at the ears of the boy. It smells that the boy, that bear think that he was dead. And the bear went back. After exit of the bear, another friend came down from the tree and asked the boy what the bear said to him. The boy replied that don't trust friends who do not care for you. So the boy get ashamed about his work. So this is the story you have to write there. Then next, study the picture and given below. Write the description of an account of the what the picture suggests to you in the paragraph ಅಂತ ಇದೆ. ಸೊ ಇಲ್ಲಿ ಪಿಕ್ಚರ್ನ ನೋಡಿ ಒಂದಷ್ಟು ಸೆಂಟೆನ್ಸನ್ನು ಬರೀಬೇಕು. I think it is a hotel that is outside the city. This is the picture of the hotel outside the city. Some vehicles are stopping here for taking the food, and some men's or some people are entering into the hotel. It was a big hotel. There are three vehicles are stopping at the parking, and so this is about that picture. So ಒಂದು 5 to 6 sentences ಅನ್ನ ನೀವು ಇದಕ್ಕೆ ಬರೆದ್ರೆ ಸಾಕಾಗ್ತದೆ. So next, coming to the alternate questions, visually ಇಂಪೇರ್ಡ್ಗೆ ಇದು ನಿಮಗೇನಿಲ್ಲ, ಯಾರು ಕಣ್ಣು ಕಾಣದೇ ಇರ್ತಕ್ಕಂಥವ್ರು ಇರ್ತಾರೋ ಅಂಥ ಸ್ಟೂಡೆಂಟ್ಸ್ಗೆ ಇದು ಇರ್ತದೆ. So quote from the memory. So memory ಇದನ್ನು ಬರ್ದಿದ್ದೀರಾ ಪಯಮ್ ಅಂತ ಅಂದ್ಕೊಂಡಿದ್ದೀನಿ. ಪಯಮನ್ನು ಆಲ್ರೆಡಿ ನಾನು 2-3 ವಿಡಿಯೋದಲ್ಲಿ ತೋರಿಸಿದ್ದೀನಿ. And here is a passage is there. ಈ ಪ್ಯಾಸೇಜ್ಗೆ ಆನ್ಸರನ್ನು ನೋಡೋಣ. So what kind of citizens should education produce ಅಂತ ಇದೆ ನೋಡ್ರಿ, ಇಲ್ಲೇ ಆನ್ಸರ್ ಇದೆ ಇದು.
Education, it should produce men who love their country but who do not want to harm the other countries. ಇದು ಇದಕ್ಕೆ ಆನ್ಸರು. Then second ಕ್ವಶನ್ಗೆ answer, what do some people think to be aim of the education ಅಂತ ಇದೆ. ಸೊ ಸೆಕೆಂಡ್ ಕ್ವಶನ್ಗೆ ಆನ್ಸರ್ನ ನಾವಿಲ್ಲಿ ಹಿಂದಿನ ಪೇಜಲ್ಲಿ ನೋಡ್ಬೋದು. ಏಮ್ ಆಫ್ the education ಕೇಳಿದ್ದಾರೆ. So here some people think that the aim is the education should aim solely at making good citizens and good patriots. So this is the answer for this one. So these are the two answers of the passage. Then we move on to the next one. How does the poet wish to praise them? 8 to 10 sentences. Mother Indiaದ್ದು Jazz ಪೊಯಮ್ದು ನೀವು ಅದನ್ನು ಬರಿಬೇಕು. ಆ್ಯಂಡ್ ಆಲ್ಸೋ ಗ್ರ್ಯಾಂಡ್ ಮದರ್ಸ್ದು ಬರಿಬೋದು. ಪೊಯಮ್ದು ಸಮ್ಮರಿ ಬರೆದ್ರಾಯ್ತು, ಅಥವಾ ಬ್ಯಾಲೆಡ್ ಆಫ್ the ಟೆಂಪೆಸ್ಟ್ದು ಸಮ್ಮರಿ ಬರಿಬೋದು. ಮೂರಲ್ಲಿ ಯಾವ್ದಾದ್ರು ಒಂದು ಸಮ್ಮರಿ ಬರೆದ್ರೆ ನಿಮಗೆ 4 ಮಾರ್ಕ್ಸ್ ಸಿಗ್ತದೆ. And write an essay to any one of the following ಅಂತ ಇದೆ. ಒಂದು ಎಸ್ಸೆ ಬರೀಬೇಕು. ಇಲ್ಲಿ ಒಂದ್ರದ್ದು ಅಷ್ಟೇ ತೋರಿಸ್ತಾ ಇದ್ದೀನಿ ನಾನು, ಮೆಥಡ್ ಯಾವ ರೀತಿ ಇರುತ್ತೆ ಅಂತೇಳಿ. ಏರ್ ಪೊಲ್ಯೂಷನ್ ಇದೆ, ಏರ್ ಪೊಲ್ಯೂಷನ್ದು ಎಸ್ಸೆ ಯಾವ ರೀತಿ ಬರೆಯೋದು ಅಂತ ನೋಡೋಣ. So this is the essay of the air pollution. ಇಲ್ಲಿ ಇಂಟ್ರೊಡಕ್ಷನ್ ಬರೀಬೇಕು, ಏರ್ ಪೊಲ್ಯೂಷನ್ ಬಗ್ಗೆ ಸ್ವಲ್ಪ ಒಂದಷ್ಟು ಇನ್ಫಾರ್ಮೇಷನನ್ನು ಬರೀಬೇಕು. ಆನಂತರ what is air pollution meaning ಬರೀಬೇಕು. ಆನಂತರ ಕಾಸ್ ಆಫ್ ಏರ್ ಪೊಲ್ಯೂಷನ್ನು, ಏನು ಏರ್ ಪೊಲ್ಯೂಷನ್ ಏನು ಕಾಸ್ ಮಾಡ್ತದೆ ಅಂತ ಬರಿಬೋದು. ಸೊ ಇದನ್ನು ನೀವು ಒಂದು ಸ್ವಲ್ಪ ರೈಟಪ್ ಮಾಡಿ ಇಟ್ಕೊಳ್ರಿ. ಈ ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡಿ, ನೀವು ರೈಟಪ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಇದರಲ್ಲಿ ಇದೇ ಬರ್ಬೋದು ಅಥವಾ ಇದೇ ಥರದ್ದು ಬೇರೆ ಬರ್ಬೋದು. ಇದು air pollution causes, effects of the air pollution on human health. ಇದು ಏರ್ ಪೊಲ್ಯೂಷನಿಂದ ಹ್ಯೂಮನ್ ಹೆಲ್ತ್ ಮೇಲೆ ಏನು ಎಫೆಕ್ಟ್ ಆಗ್ತದೆ ಅಂತ ಬರೀಬೇಕು. ಸೊ ಇದಷ್ಟು ಒಂದು ನಾಲ್ಕೈದು ಸೆಂಟೆನ್ಸನ್ನು ನೀವಿಲ್ಲಿ ಬರಿಬೋದು. ಆ್ಯಂಡ್ ಅಡ್ವರ್ಸ್ ಎಫೆಕ್ಟ್ ಏನಾಗುತ್ತೆ ಏರ್ ಪೊಲ್ಯೂಷನಿಂದ ಅಂತೇಳಿ ಬರೀಬೇಕು. ಸೊ ಇದೆಲ್ಲ ಬರೆದಾದ್ಮೇಲೆ how to reduce air pollution, air ಪೊಲ್ಯೂಷನ್ನ ಯಾವ ರೀತಿ ರೆಡ್ಯೂಸ್ ಮಾಡ್ಬೋದು ಅನ್ನೋದನ್ನು ಸಹ ಇಲ್ಲಿ ಬರೀಬೇಕು. ಸೊ ಇದು ಆದಮೇಲೆ ಲಾಸ್ಟಿಗೆ ಕನ್ಕ್ಲೂಷನ್, ನಿಮ್ಮದೇ ಆದಂಥ ಒಂದು ವರ್ಡ್ಸು. ಸೊ ಇದನ್ನು ಹೇಗೆ ನಾವು ಇದನ್ನು ಮಾಡ್ಬೋದು, ಏರ್ ಪೊಲ್ಯೂಷನನ್ನು ಕಂಟ್ರೋಲ್ ಮಾಡ್ಬೋದು ಅನ್ನೋದಕ್ಕೆ ನಿಮ್ಮದೇ ಆದಂತಹ ಒಂದಷ್ಟು ವರ್ಡ್ಸನ್ನು ಕನ್ಕ್ಲೂಷನಲ್ಲಿ ಬರೆದ್ರೆ, so this is the essay of this one. ಒಂದನ್ನು ನಾನು ಮೂರಲ್ಲಿ ಒಂದು ಕೇಳಿರ್ತಾರೆ, ಹಾಗಾಗಿ ಇಲ್ಲಿ ಒಂದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಬಂದು write a letter to the using the information given below. ಇಲ್ಲಿ imagine that you are Pavani or Prabhav. ಈ ಪಾವನಿ ಅಥವಾ ನೀವು ಗರ್ಲ್ಸು ಪಾವನಿ ಯೂಸ್ ಮಾಡ್ಬೋದು, ಬಾಯ್ಸು ಪ್ರಭಾವ್ ಯೂಸ್ ಮಾಡ್ಬೋದು. Studying government high school Malgudi, Malgudi government high school ಅಡ್ರೆಸ್ಸನ್ನು ಹಾಕಿ ಲೆಟರ್ನ ಬರೀಬೇಕು. To your friend inviting him to your birthday. So ಇದು ಇನ್ಫಾರ್ಮಲ್ ಲೆಟರ್ ಇದೆ, ಫಾರ್ಮಲ್ ಲೆಟರ್ ಇದೆ. ಸೊ ಎರಡನ್ನೂ ಸಹ ಮಾಡಲ್ ತೋರಿಸ್ತೇನೆ, ಇನ್ಫಾರ್ಮಲ್ ಲೆಟರ್ ಮತ್ತು ಫಾರ್ಮಲ್ ಲೆಟರ್ ಯಾವ ಥರ ಬರೀಬೇಕು ಅಂತೇಳಿ. ಸೊ ನೋಡೋಣ ಇದು ಫಾರ್ಮಲ್ ಲೆಟರ್ ಯಾವ ರೀತಿ ಬರೀಬೇಕು ಅಂತೇಳಿ.
ನೋಡ್ರಿ, ಇದು ಫಾರ್ಮಲ್ ಲೆಟರ್. ಇಲ್ಲಿ ನಿಮಗೆ ಪಾವನಿ ಆರ್ ಪ್ರಭಾವ್ ಅಂತ ಕೊಟ್ಟಿದ್ದಾರೆ. ಇಬ್ಬರೊಳಗೆ ಒಬ್ಬರ ಹೆಸರನ್ನು ಯೂಸ್ ಮಾಡಿರಿ. ಗೌರ್ಮೆಂಟ್ ಹೈಸ್ಕೂಲ್ ಮಾಲ್ಗುಡಿ. ಇಲ್ಲಿ ಫ್ರಮ್ ಅಡ್ರೆಸ್ಸನ್ನು ಬರೀಬೇಕು ಫಸ್ಟು. ಇಲ್ಲಿ ಡೇಟ್ ನೆಕ್ಸ್ಟು 27 February 2024. ಅದಾದಮೇಲೆ ಇಲ್ಲಿ ಟು ಅಡ್ರೆಸ್ಸು ಯಾರಿಗೆ ಬರಿತಾ ಇದ್ರಿ? The editor, the Hindu newspaper, Malgudi. Subject over use of the plastic in our town. ನಿಮ್ಮ ಟೌನಲ್ಲಿ ಓವರ್ ಯೂಸ್ ಆಗ್ತಾ ಇದೆ. ನೆಕ್ಸ್ಟ್ ಇಲ್ಲಿ ರೆಸ್ಪೆಕ್ಟೆಡ್ ಸರ್ ಅಥವಾ ಸರ್ ಅಂತ ಬರೀಬೇಕು. ಇಲ್ಲಿ ರೆಸ್ಪೆಕ್ಟೆಡ್ ಅಂತ ಬರೆದ್ರೆ ಒಳ್ಳೆಯದು. Next, I would like to bring to your notice that the people in our around Malgudi were not aware about the use of the plastic. ಅಂದರೆ ಜನಗಳಿಗೆ ಪ್ಲಾಸ್ಟಿಕ್ ಯೂಸಿಂದ ಆಗ್ತಕ್ಕಂಥ ಪ್ರಾಬ್ಲಮ್ ಬಗ್ಗೆ ಗೊತ್ತಿಲ್ಲ. ಅವರು ಪ್ಲಾಸ್ಟಿಕ್ನ they use wherever they whatever how they want, and also they throw them places in like road side, vacant places, beside the water sources, ಎಲ್ಲ ಕಡೆ ಬಿಸಾಕ್ತಾ ಇರ್ತಾರೆ ಪ್ಲಾಸ್ಟಿಕ್ಕನ್ನು. We have appeal to the publics not to use the plastic. ಪಬ್ಲಿಕ್ಸ್ಗೆ use ಮಾಡಬೇಡಿ ಅಂತ ಭಾಳಷ್ಟು ಸಲ ಅಪೀಲ್ ಮಾಡ್ಕೊಂಡ್ವಿ, ಅವ್ರು ಯಾವುದನ್ನು ಸಹ ಕೇಳಲಿಲ್ಲ. But they didn't care about this. We complaint to the municipality. ಮುನ್ಸಿಪಾಲ್ಟಿಗೂ ಸಹ ಕಂಪ್ಲೇಂಟ್ ಮಾಡಿದ್ದೀವಿ, ಅವರೂ ಸಹ ಏನೂ ಕೇರ್ ತಗೊಂಡಿಲ್ಲ. So as our appeals to the office have no effect, ಏನು ಅಪೀಲ್ ಮಾಡಿದ್ರು ಅವರು ಮುನ್ಸಿಪಾಲ್ಟಿ ಅವ್ರು ಏನೂ ಕೇರ್ ತಗೊಂಡಿಲ್ಲ. We believe that perhaps a mention the media would be great help. ನೀವು ಮೀಡಿಯಾದವರು ನಮಗೆ ಹೆಲ್ಪ್ ಮಾಡ್ಬೋದು. Since the beginning of the last month over use of the plastic is observed. Over use ಆಗ್ತಾ ಇದೆ ಸೊ ಈ ಮಂತಿಂದ. So since the some animals like cow, buffaloes eat plastics. ಆ ಪ್ಲಾಸ್ಟಿಕ್ಕನ್ನು ಈಟ್ ಮಾಡಿಬಿಟ್ಟು ಎಷ್ಟೋ ಇಂಜೂರ್ಡ್ ಆಗಿದ್ದಾವೆ, ಲಿವರ್ ಇಂಜೂರ್ ಆಗಿದೆ. So moreover there are some shop and hotels used banned plastics also. ಅಂದರೆ 1 or 2 ಮೈಕ್ರಾನ್ಗಿಂತ ಕಡಿಮೆ ಇರ್ತಕ್ಕಂಥ ಪ್ಲಾಸ್ಟಿಕ್ಸನ್ನು ಯೂಸ್ ಮಾಡ್ತಾ ಇದ್ದಾರೆ. The resident of the area have been inconvenienced in this for the months. So ಇಲ್ಲೆಲ್ಲ ಭಾಳಷ್ಟು ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ. The situation becomes worst, ಭಾಳ ವರ್ಸ್ಟ್ ಆಗಿದೆ. So there have been multiple problems happening due to this condition. ಇದರಿಂದ ಮಲ್ಟಿಪಲ್ ಪ್ರಾಬ್ಲಮ್ ಆಗ್ತಾ ಇದೆ. I request you to the highlight the seriousness of the matter in your newspaper. ನಿಮ್ಮ ನ್ಯೂಸ್ ಪೇಪರ್ನಲ್ಲಿ ಪ್ಲಾಸ್ಟಿಕ್ನಿಂದ ಆಗ್ತಕ್ಕಂಥ ಪ್ರಾಬ್ಲಮ್ಸನ್ನು ಹೈಲೈಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಡ್ತಾ ಇದ್ದೀನಿ ಅಂತ ನೀವು ಬರೆದ್ಬಿಟ್ಟು ಥ್ಯಾಂಕಿಂಗ್ you your sincerely ಸಿಗ್ನೇಚರ್ನ ಹಾಕಿ ನೀವು ಇದನ್ನು ಪೋಸ್ಟ್ ಮಾಡಬೇಕು. ಸೊ ಇದನ್ನು ಪೋಸ್ಟ್ ಮಾಡ್ಬೇಕಾದ್ರೆ ಔಟ್ರ್ ಒಂದು ಅಡ್ರೆಸ್ ಕೂಡ ಇರ್ತದೆ, ಅದನ್ನು ಬರೆದು ನೀವು ಪೋಸ್ಟ್ ಮಾಡ್ಬೋದು. ಪೋಸ್ಟ್ ಮಾಡೋದ್ರೆ ನೆಕ್ಸ್ಟು ಇನ್ಫಾರ್ಮಲ್ ಲೆಟ್ರ್ ಬರೀತಕ್ಕಂಥದ್ದು ಈ ರೀತಿ ಇರ್ತದೆ. ಸೊ ಇನ್ಫಾರ್ಮಲ್ ಲೆಟ್ರ್ ಯಾರಿಗೆ ಬರೀತಾ ಇದ್ದೀವಿ, ಅಡ್ರೆಸ್ಸನ್ನು ಬರೀಬೇಕು. ಡಿಯರ್ ತ್ರಿಷಾ, ಇಲ್ಲಿ ತ್ರಿಷಾ ಅಂತಕ್ಕಂತಹ ಸ್ಟೂಡೆಂಟ್ಸ್ಗೆ ಫ್ರೆಂಡ್ಗೆ ಬರೀತಾ ಇರ್ತಕ್ಕಂಥದ್ದು. ಸೊ ಮ್ಯಾಟ್ರನ್ನ ನೀವು ಒಂದಷ್ಟು ಇಲ್ಲಿ ಚೇಂಜ್ ಮಾಡಿ ಬರೀಬೋದು. ಸೊ ಅವನ್ನ ಇದಕ್ಕೆ ಬರ್ತ್ಡೇಗೆ ಇನ್ವೈಟ್ ಮಾಡ್ತಕ್ಕಂತಹ ಒಂದು ಮ್ಯಾಟ್ರನ್ನ ಬರೆದ್ಬಿಟ್ಟು ಲಾಸ್ಟಿಗೆ your loving friend Pavani or Prabhav, ಇಲ್ಲಿ ನೀವು ಆ ಹೆಸರಲ್ಲಿ ಎರಡರೊಳಗೆ ಒಂದು ಹಾಕ್ಬೇಕು, ಎರಡು ಹಾಕ್ಬಾರ್ದು. Next to address Trisha 10th standard GHS Navanagara Hubli taluk Dharwad district ಅಂತೇಳಿ ಯಾರಿಗೆ ಬರೀತಾ ಇದ್ರೆ ಅವರ ಅಡ್ರೆಸ್ಸು. ಸೊ ಇದಿಷ್ಟನ್ನು ಬರೆದ್ಬಿಟ್ಟು ನೀವು ಇದನ್ನು ಲೆಟ್ರನ್ನ ಪೋಸ್ಟ್ ಮಾಡಬೇಕು. ಇಲ್ಲಿ ನೀವು ಈ ಫಾರ್ಮಲ್ ಇನ್ಫಾರ್ಮಲ್ ಎರಡೂ ಲೆಟ್ರನ್ನ ನಿಮಗೆ ತೋರಿಸಿದ್ದೀನಿ. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಆ ಲೆಟ್ರನ್ನ ನೀವು ರೈಟಪ್ ಮಾಡ್ಬೋದು.
So this is the last question of the English language. So students, so ನನಗೆ ಇಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಫಾಸ್ಟಾಗಿ ಕ್ವಶನ್ಗೆ ಆನ್ಸರ್ಸನ್ನು ಮಾಡಿದ್ದೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನು ತಿದ್ಕೊಳ್ಳಿ ಅಂತ ಹೇಳ್ತಾ, ಅಕಸ್ಮಾತ್ ಏನಾದರೂ ತಪ್ಪುಗಳಿದ್ದರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನೆಕ್ಸ್ಟ್ ನಾನು ಇದ್ರದ್ದು ಫುಲ್ ವಿಡಿಯೋ ಮಾಡ್ತಾಯಿದ್ದೀನಿ. ಆ ಫುಲ್ ವಿಡಿಯೋ ಮಾಡಬೇಕಾದ್ರೆ ನಿಮಗೆ ಕಂಪ್ಲೀಟ್ ಆನ್ಸರ್ಸನ್ನು ನಿಮಗೆ ಇದರಲ್ಲಿ ಕೊಡ್ತೀನಿ, ನೀವು ಸ್ಟಡಿ ಮಾಡ್ಬೋದು. ಸೊ ಸ್ಟೂಡೆಂಟ್ಸ್, ಒಂದು ಏನಪ್ಪ ಅಂತಂದರೆ ನಾವು ಎಲ್ಲ ಸಬ್ಜೆಕ್ಟ್ನ ಕ್ವಶನ್ ಆನ್ಸರ್ಸನ್ನು ಸಹ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಹಾಗಾಗಿ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಈ ವಿಡಿಯೋದ ಬಗ್ಗೆ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಇಲ್ಲ ಏನಾದರೂ ಹೇಳೋದಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you friends. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್.